ಈ ದಿವಸಗಳಲ್ಲಿ ನಾನು ಈ ರೀತಿಯಾಗಿ ಕಾರ್ಯ ಮಾಡಿದೆ, ಈ ರೀತಿಯಾಗಿ ಸಹಿಸಿಕೊಂಡೆ, ಈ ರೀತಿಯಾಗಿ ಬೆಳೆದೆ, ಆದ್ದರಿಂದಲೇ ಇಷ್ಟು ದೊಡ್ಡ ಕಾರ್ಯಗಳನ್ನು, ಇಷ್ಟು ದೊಡ್ಡ ಸೇವೆಯನ್ನು ಮಾಡುತ್ತಾ ಇದ್ದೇನೆಂಬುದಾಗಿ ಹೇಳುವಂತ ಅನೇಕರನ್ನ ನೋಡಬಹುದಾಗಿದೆ. ಆದರೆ ದೊಡ್ಡ ಸೇವೆಯನ್ನ ಮಾಡಿದಂಥ ಪೌಲನು ಹೇಳುತ್ತಾನೆ, ನಾನು ಎಂಥವನಾಗಿದ್ದೇನೋ ದೇವರ ಕೃಪೆಯಿಂದಲೇ ಅಂಥವನಾಗಿದ್ದೇನೆ ಎಂಬುದಾಗಿ. ಅಂದರೆ ಇದ್ಯಾವುದೂ ಕೂಡ ನನ್ನಿಂದ ಅಲ್ಲ, ನನಗೆ ಕೊಡಲ್ಪಟ್ಟಂತ ದೇವರ ಕೃಪೆಯಿಂದಲೇ. ಯೋಗ್ಯತೆ ಇಲ್ಲದೇ ಇರುವಂಥ ನನ್ನನ್ನು ಆತನು ಉಪಯೋಗಿಸುತ್ತಾ ಇರುವುದರಿಂದಲೇ ಇಷ್ಟು ದೊಡ್ಡ ಕಾರ್ಯಗಳನ್ನು ಮಾಡುವುದಕ್ಕೆ ನನಗೆ ಸಾಧ್ಯವಾಯಿತು ಎಂಬುದಾಗಿ. ಈ ಒಂದು ಮನೋಭಾವ, ಈ ಒಂದು ತಿಳುವಳಿಕೆ ನಮ್ಮಲ್ಲಿ ಯಾವಾಗ ಬರುತ್ತದೋ ಆಗ ನಮ್ಮ ಬಲಕ್ಕೆ ಮೀರಿ, ನಮ್ಮ ಸಾಮರ್ಥ್ಯಕ್ಕೆ ಮೀರಿ ವಿಶೇಷವಾದಂಥ ಕಾರ್ಯಗಳು ನಮ್ಮ ಮೂಲಕವಾಗಿ ನಡೆಯುತ್ತದೆ. ಅದು ದೇವರ ಕೃಪೆಯಿಂದಲೇ ಸಾಧ್ಯ. ಆದ್ದರಿಂದ ನಿಮ್ಮನ್ನೇ ನೀವು ಹೆಚ್ಚಿಸಿಕೊಳ್ಳಬೇಡಿ, ದೇವರ ಕೃಪೆಯನ್ನು ಆಶ್ರಯಿಸಿಕೊಳ್ಳಿ, ಆತನ ಮೇಲೆ ಭರವಸೆವಿಟ್ಟು ಜೀವಿಸಿ, ನಿಶ್ಚಯವಾಗಿ ಮಹತ್ ಕಾರ್ಯಗಳನ್ನು ಕಾಣುತ್ತೀರಾ.